Friends, P M Kisan Samman Nidhi ಯೋಜನೆಯ ವರ್ಷದಲ್ಲಿ ಮೂರು ಕಂತು ಏನು ಬಿಡುಗಡೆ ಆಗ್ತಾ ಇತ್ತು, ಆರು ಸಾವಿರ ರೂಪಾಯಿ. ಈ ಆರು ಸಾವಿರ ರೂಪಾಯಿ ಬದಲಿಗೆ ಈಗ ಹನ್ನೆರಡು ಸಾವಿರ ರೂಪಾಯಿಯನ್ನು ನೀಡಲಿಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ನಿರ್ಧಾರವನ್ನು ಮಾಡಿರುವಂತಾಗಿದೆ. ರೈತರಿಗೆ ಇದು ಒಂದು ಒಟ್ಟಿಗೆ ನೀಡಿದರೂ ಕೂಡ ತುಂಬ ಅನುಕೂಲ ಆಗುತ್ತೆ ಅನ್ನೋ ಒಂದು ಒಂದಿಷ್ಟು ಮನ್ ಒಂದು ವಿಚಾರಗಳು ಕೂಡ ವ್ಯಕ್ತವಾಗಿದೆ. ಅಂದರೆ ವರ್ಷದಲ್ಲಿ ಒಂದು ಜೂನ್ ತಿಂಗಳಲ್ಲಿ ಏನು ಸರ್ಕಾರ ನೀಡುತ್ತೋ ಕೇಂದ್ರ ಸರ್ಕಾರ ಆ ಹಣವನ್ನು ಒಂದೇ ಬಾರಿಗೆ ಈಗ ಜೂನ್ ತಿಂಗಳಲ್ಲಿ ಅಂದರೆ ರೈತರು ಬಿತ್ತಣಿಕೆ ಮಾಡುವಂಥ ಒಂದು ಸಮಯದಲ್ಲಿ ನೀಡಿದರೂ ಕೂಡ ಒಂದು ತುಂಬ ಒಳ್ಳೆಯ ಕೆಲಸನೇ ಅಂತಲೇ ಹೇಳ್ಬೋದು. ಇದು ನನ್ನ ಅಭಿಪ್ರಾಯ. ಕೆಲವರು ಜನರು ಅಭಿಪ್ರಾಯ ಕೂಡ ಇದೆ, ರೈತರ ಅಭಿಪ್ರಾಯ ಕೂಡ ಅದೇ ರೀತಿಯಾಗಿರುತ್ತೆ ಕೆಲವ್ರದ್ದು. ಯಾಕೆ ಅಂತಂದರೆ ಈಗ ರೈತರಿಗೆ ಒಂದು ನೀಡುವಂಥ ಒಂದು ಆರು ಸಾವಿರ ರೂಪಾಯಿಯಲ್ಲಿ ಈಗ ಹೆಚ್ಚಳ ಮಾಡುವಂಥ ಒಂದು ಎಲ್ಲ ನಿರ್ಧಾರಗಳು ಆಗಿದೆ. ಈ ಬಾರಿ ಇಪ್ಪತ್ತೊಂದನೇ ಕಂತು ಬರುವುದು ನಿಮಗೆ ಹೆಚ್ಚು ಬರುತ್ತೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದರೆ ಇಲ್ಲಿ ರೈತರಿಗೆ ಹಣ ನೀಡುವಲ್ಲಿ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಏನಂತಂದ್ರೆ, ಈ ನೀಡುವಂಥ ಹಣ ಏನು ಕೇಂದ್ರ ಸರ್ಕಾರದಿಂದ ನೀಡ್ತದೆ ಹಣ, ಆ ಹಣವನ್ನು ಎಲ್ಲ ಕಂತುಗಳ ಮುಖಾಂತರ ನೀಡುವುದಕ್ಕಿಂತ ಒಟ್ಟಿಗೆ ನೀಡೋದ್ರಿಂದ ನೀಡುವುದರಿಂದ ಒಂದು ರೈತರಿಗೆ ಬಿತ್ತಣಿಕೆ ಮಾಡುವಂಥ ಸಂದರ್ಭದಲ್ಲಿ ಒಟ್ಟಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಮತ್ತು ಅದರ ಉದ್ದೇಶ ಏನಿದೆ ಬೇರೆ ಗೊತ್ತಿಲ್ಲ. ಅದನ್ನು ನಾನು ನನ್ನ ಅನುಕೂಲ ಪ್ರಕಾರ ಅಥವಾ ರೈತರಿಗೆ ಅನುಕೂಲ ಆಗುವ ಒಂದು ಮಾಹಿತಿ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಆದರೆ ಇಲ್ಲಿ ಏನು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ಆದರೆ ಇಲ್ಲಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಇಪ್ಪತ್ತೊಂದನೇ ಕಂತಿನಲ್ಲಿ ಈ ಬಾರಿ ಏನು ಹಣ ಹೆಚ್ಚಳ ಮಾಡಿದ್ದಾರೆ. ಈಗ ಮೊನ್ನೆ ಮೊನ್ನೆನೇ ಇದೇ ಆಗಸ್ಟ್ ತಿಂಗಳಲ್ಲಿ ಎರಡನೇ ತಾರೀಕಿಗೆ ಇಪ್ಪತ್ತನೇ ಕಂತು ರಿಲೀಸ್ ಮಾಡಿದ್ದಾರೆ. ಪ್ರತಿ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿದೆ. ಹಣ ಜಮಾ ಆಗಲಾರ್ದಂಥ ರೈತರು, ನಾನು ಮೊದಲೇ ಮತ್ತೊಂದು ವಿಡಿಯೋ ಮಾಡಿ ಕೂಡ ತಿಳಿಸಿಕೊಟ್ಟಿದ್ದೀನಿ. ಕೆಲವೊಂದಿಷ್ಟು ಪ್ರಮುಖ ಸೂಚನೆಗಳು ಕೊಟ್ಟಿದ್ದಾರೆ. ಯಾರಿಗಾದರೂ ಹಣ ಬಂದಿಲ್ಲ ಅಂದ್ರೆ ಆ ಪ್ರಾಬ್ಲಮ್ನಿಂದ ಹಣ ಬಂದಿರೋದಿಲ್ಲ, ಅದನ್ನು ಕೂಡ ತಿಳಿಸಿಕೊಟ್ಟಿದ್ದೀನಿ. ಹಾಗಾಗಿ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಬರುವಂಥ ಒಂದು ಸಂದರ್ಭದಲ್ಲಿ, ಅಂದರೆ ಅದು ಯಾವಾಗ ಬರುತ್ತೆ ಅಂತ ಕೇಳೋದಾದರೆ, ಇಲ್ಲಿ August, September, October, November November ತಿಂಗಳೊಳಗಡೆ ಇಪ್ಪತ್ತೊಂದನೇ ಕಂತು ಕೂಡ ಜಮಾ ಆಗುತ್ತೆ ರೈತರಿಗೆ. ಆ ರೈತರಿಗೆ ಜಮಾ ಆಗುವಂಥ ಸಂದರ್ಭದಲ್ಲಿ ಈಗ ಹಣ ಏನು ವರ್ಷದಲ್ಲಿ ಆ ಮೂರು ಕಂತುಗಳ ಮುಖಾಂತರ ಏನು ನೀಡ್ತಾ ಇದ್ದೆ, ಆ ರೀತಿಯೇ ನೀಡಿದರು ಅಂತ ಅಂದ್ಕೊಳ್ಳಿ. ಮೂರು ಕಂತುಗಳು ಕೊಡ್ತಾರೆ ಅಂತಂದರೆ ನಿಮಗೆ ಎರಡು ಸಾವಿರ ಬರೋದಿಲ್ಲ, ನಾಲ್ಕು ಸಾವಿರ ಹಣ ಬರುತ್ತೆ. ಅಂದರೆ ಮೂರು ತಿಂಗಳಿಗೆ, ಇದು ನಾಲ್ಕು ತಿಂಗಳಿಗೆ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗುತ್ತೆ ರೈತರಿಗೆ. ಮೊದಲು ಎರಡು ಸಾವಿರ ರೂಪಾಯಿ ಯಾವ ಮೊನ್ನೆ ನೋಡ್ಬೋದು ನೀವು, ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ಆ ರೀತಿ ಆಗೋದಿಲ್ಲ. ಯಾಕಂತಂದರೆ ಈಗ ಹನ್ನೆರಡು ಸಾವಿರ ರೂಪಾಯಿ ಈಗ ಡಬ್ಬಲ್ ಹಣವನ್ನು ನೀಡಲಿಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಈಗ ಮೊದಲು ಆರು ಸಾವಿರ ರೂಪಾಯಿ ನೀಡುತ್ತೆ, ಈಗ ಹನ್ನೆರಡು ಸಾವಿರ ರೂಪಾಯಿ ವರ್ಷಕ್ಕೆ ನೀಡಬೇಕಂತಂದಾಗ ಇದು ಒಂದು ಕಂತಿಗೆ ನಾಲ್ಕು ಸಾವಿರ ರೂಪಾಯಿ ಅಂತ ಮೂರು ಕಂತುಗಳು ಕೂಡ ಇಲ್ಲಿ ರೈತರಿಗೆ ಬಿಡುಗಡೆ ಆಗುತ್ತೆ. ಈಗ ನೋಡ್ಬೋದು, ಇಪ್ಪತ್ತನೇ ಕಂತು ಮೊನ್ನೆ ಆಗಸ್ಟ್ ಎರಡನೇ ತಾರೀಕಿಗೆ ರಿಲೀಸ್ ಆಗಿದೆ, ಖಾತೆಗೂ ಕೂಡ ಕ್ರೆಡಿಟ್ ಆಗಿದೆ. ಈಗ ಇಪ್ಪತ್ತೊಂದನೇ ಕಂತು ಇನ್ನು ಮೂರು ತಿಂಗಳುಗಳಲ್ಲಿ ರೈತರ ಖಾತೆಗೆ ಬರುತ್ತೆ. ಆ ಬಂದಂಥ ಸಂದರ್ಭದಲ್ಲಿ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮಾ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಮಾಹಿತಿ ನಿಮ್ಗೆ ಸಿಗಬೇಕಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಕೊಳ್ಳಿ. Thank you.